Kamal Haasan ಅರ್ಜಿ ವಿಚಾರಣೆ ಇದೀಗ ಆರಂಭವಾಗಿದೆ. ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಥಗ್ ಲೈಫ್ ಬ್ಯಾನ್ ವಿರೋಧಿಸಿ ಅರ್ಜಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಫಿಲ್ಮ್ ಚೇಂಬರ್ನಲ್ಲಿ ಥಗ್ ಲೈಫ್ ಸಿನಿಮಾ ಬ್ಯಾನ್ ಮಾಡುವಂತ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಾವು ರಿಲೀಸ್ ಮಾಡಲ್ಲ, ಅವರು ಕ್ಷಮೆ ಕೇಳಬೇಕು, ಅದಾದ್ಮೇಲೆ ಮುಂದೆ ನಾವು ನೋಡ್ತೀವಿ, ಬ್ಯಾನ್ ತೆರವುಗೊಳಿಸ್ತೀವಿ ಅಂತೇಳಿ. ಇದೇ ವಿಷಯ ಈಗ ಕೋರ್ಟ್ ಅಂಗಳವನ್ನ ತಲುಪಿದೆ. ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಈಗ ಕೈಗೆತ್ತಿಕೊಂಡಿದೆ. ಕಮಲ್ ಹೇಳಿಕೆ ಅಂದ್ರೆ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಏನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು, ಅದಾದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಕ್ಷಮೆಯನ್ನ ಕೇಳಲ್ಲ, ನಾನು ಪ್ರೀತಿಯಿಂದ ಹೇಳಿದ್ದು, ಪ್ರೀತಿ ಇದ್ದಾಗ ಅಲ್ಲಿ ಕ್ಷಮೆ ಮಾತೇ ಬರಲ್ಲ ಅಂತ ಮತ್ತೆ ಮತ್ತೆ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಕಮಲ್ ಹಾಸನ್ ಮಾಡ್ತಲೇ ಇದ್ದಾರೆ. ಅದ್ರ ಜೊತೆಯಲ್ಲಿ ಈ ಬ್ಯಾನ್ ಅನ್ನೋ ವಿಷಯ ಬಂದಾಗ ಆಗಲಿ ಜನ ನೋಡೋರ್ ನೋಡೇ ನೋಡ್ತಾರೆ ನನ್ನ ಸಿನಿಮಾನ ಅಂತಾನು ಕೂಡ ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇದೀಗ ಕಮಲ್ ಹಾಸನ್ಗೆ ನ್ಯಾಯಮೂರ್ತಿಗಳು ತರಾಟೆಗೆ ತಗೊಂಡಿದ್ದಾರೆ. ಕಮಲ್ ಹಾಸನ್ ಮೊದಲು ಕ್ಷಮೆ ಕೇಳಬೇಕು, ಕೋರ್ಟ್ ಕಟಕಟೆಯಲ್ಲಿ ಥಗ್ ಲೈಫ್ ಇದ್ರೆ ಕ್ಷಮೆ ಕೇಳಿದ ಮೇಲೆ ಅರ್ಜಿಯನ್ನ ಪರಿಗಣನೆಗೆ ತಗೊಳ್ಳಲಾಗುತ್ತೆ ಅಂತ ಜಡ್ಜ್ ಇಲ್ಲಿ ಹೇಳಿದ್ದಾರೆ. ಕಮಲ್ ಹಾಸನ್ಗೆ ನ್ಯಾಯಮೂರ್ತಿಗಳು ತರಾಟೆಗೆ ತಗೊಂಡಿದ್ದಾರೆ. ಸಿನಿಮಾ ರಿಲೀಸ್ ವಿಷಯವಾಗಿ ಕೋರ್ಟ್ ಅಂಗಳವನ್ನ ತಲುಪಿದ್ರು ಚಿತ್ರತಂಡದವರು. ಆದ್ರೆ ನ್ಯಾಯಮೂರ್ತಿಗಳಾಗಿರುವಂತ ನಾಗಪ್ರಸನ್ನ ಅವರು ಅರ್ಜಿ ವಿಚಾರಣೆ ಕೈಗೆತ್ಕೊಳ್ಬೇಕು ಅಂತಂದ್ರೆ ಫಸ್ಟ್ ಸಾರಿ ಕೇಳಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೋರ್ಟೆ ಹಿಂಗೆ ಹೇಳದ್ಮೇಲೆ ಈಗ ಕಮಲ್ ಹಾಸನ್ ಮುಂದಿನ ನಡೆ ಏನು ನೋಡ್ಬೇಕು. ಕಮಲ್ ಹಾಸನ್ ಮೊದಲು ಕ್ಷಮೆ ಕೇಳಬೇಕು, ಕ್ಷಮೆಯನ್ನ ಕೇಳದ ಮೇಲೆ ಅರ್ಜಿಯನ್ನ ಪರಿಗಣನೆಗೆ ತಗೊಳ್ಳಲಾಗತ್ತೆ, ಅರ್ಜಿ ವಿಚಾರಣೆಯೆಲ್ಲ ಮುಂದಿನ ಮಾತು, ಫಸ್ಟ್ ಕ್ಷಮೆ ಕೇಳಬೇಕು ಅಂತ ಹೇಳಿ ನ್ಯಾಯಮೂರ್ತಿಗಳೇ ಖಡಕ್ ಆಗಿ ಹೇಳಿದ್ದಾರೆ, ತರಾಟೆಗೆ ತಗೊಂಡಿದ್ದಾರೆ. ಕನ್ನಡಿಗರನ್ನ ಕೆಣಕಿದ್ರೆ ಏನಾಗತ್ತೆ ಅಂತ ಹೇಳಿ ಕಮಲ್ ಹಾಸನ್ ಅವರಿಗೆ ಇದೀಗ ಅರಿವಿಗೆ ಬರ್ತಾ ಇದೆ. ಒಂದ್ ಕಡೆ ಕನ್ನಡಿಗರ ತೀವ್ರ ರೀತಿಯ ಆಕ್ರೋಶ, ಪ್ರತಿಭಟನೆಯ ಬಿಸಿ ತಟ್ತಾ ಇದ್ರೆ, ಇನ್ನೊಂದ್ ಕಡೆ ಕೋರ್ಟ್ ಕೂಡ ಇದೀಗ ಅವರಿಗೆ ತರಾಟೆಗೆ ತಗೊಂಡಿದೆ. ನ್ಯಾಯಮೂರ್ತಿ ತರಾಟೆಗೆ ತಗೊಂಡಿದ್ದಾರೆ. ಫಸ್ಟ್ ಅವರು ಸಾರಿ ಕೇಳಬೇಕು, ಕ್ಷಮೆ ಕೇಳಬೇಕು, ಅದಾದ್ಮೇಲೆ ಮುಂದಿನ ಅರ್ಜಿ ವಿಚಾರಣೆ ಪರಿಗಣನೆ ತಗೋಬೇಕು. ಈ ಅರ್ಜಿ ಅಂದ್ರೆ ಫಸ್ಟ್ ಅವರು ಕ್ಷಮೆಯನ್ನ ಕೇಳಬೇಕು. ಈ ಹಿಂದೆ ರಾಜ್ಗೋಪಾಲ್ ಹೇಳಿಕೆಯನ್ನ ಕೊಟ್ಟಿದ್ರು, ಆ ಬಳಿಕ ಕ್ಷಮೆ ಕೇಳಿದ್ರು, ಪರಿಸ್ಥಿತಿ ತಣ್ಣಗಾಯ್ತು. ಈಗ ಅಂತದ್ದೇ ಪರಿಸ್ಥಿತಿಯನ್ನ, ವಿವಾದವನ್ನ ಕಮಲ್ ಹಾಸನ್ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಕ್ಷಮೆ ಕೇಳದೆ ಆಟಿಟ್ಯೂಡ್ ತೋರಿಸ್ತಾ ಇದ್ರೆ ನೆಲ ಜಲ ವಿಚಾರದಲ್ಲಿ ರಾಜಿ ಆಗುವಂತ ಮಾತೇ ಇಲ್ಲ, ಸ್ಪಷ್ಟವಾಗಿ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ನಮ್ಮ ಭಾಷೆ ಅನ್ನೋದು ಫಸ್ಟ್ ಮುಖ್ಯವಾಗಿರೋದು ನಮ್ಮ ಭಾಷೆ. ಯಾವುದೇ ಭಾಷೆದಿಂದ ಕನ್ನಡ ಹುಟ್ಟಿದೆ ಅಂತಂದ್ರೆ ಹೆಂಗದು?
Kamal Haasan ಮೊದಲು ಕ್ಷಮೆ ಕೇಳಬೇಕು, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಅವ್ರೇನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇದ್ರ ವಿರುದ್ಧ ವ್ಯಾಪಕವಾದಂತ ಆಕ್ರೋಶ ಏನ್ ವ್ಯಕ್ತವಾಗಿತ್ತು. ಈಗ ಜಡ್ಜ್ ಕೂಡ ಈ ಬಗ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅರ್ಜಿ ವಿಚಾರಣೆಯೆಲ್ಲ ಮುಂದಿನ ಹಂತದಲ್ಲಿ ನೋಡೋಣ, ಫಸ್ಟ್ ಅವರು ಕ್ಷಮೆ ಕೇಳಬೇಕು ತಾವಾಡಿದಂತ ಮಾತುಗಳಿಗೆ. ಕನ್ನಡದ ಬಗ್ಗೆ ಅವ್ರು ಮಾತಾಡಿರೋದು, ನೆಲ ಜಲ ಭಾಷೆ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಮಾತೇ ಇಲ್ಲ. ರಾಜ್ಯದಲ್ಲಿ ನಮ್ಮ ಭಾಷೆ ಕನ್ನಡ ಭಾಷೆ ಮುಖ್ಯವಾಗಿರೋದು. ಇವತ್ತಿನ ಈ ಪರಿಸ್ಥಿತಿಗೆ ಕಮಲ್ ಹಾಸನ್ ಅವರೇ ಹೊಣೆ, ಅವ್ರು ಕೊಟ್ಟಿರುವಂತ ವಿವಾದಾತ್ಮಕ ಹೇಳಿಕೆನೇ ಹೊಣೆ ಕಮಲ್ ಹಾಸನ್ಗೆ. ನ್ಯಾಯಮೂರ್ತಿಗಳಾಗಿರುವಂತ ನಾಗಪ್ರಸನ್ನ ಅವರು ತೀವ್ರ ತರಾಟೆಗೆ ತಗೊಂಡಿದ್ದಾರೆ. ಅಂದ್ರೆ ಕನ್ನಡಿಗರ ಆಕ್ಷೇಪವನ್ನು ಧಿಕ್ಕರಿಸಿ ಕಮಲ್ ಹಾಸನ್ ಕೋರ್ಟ್ ಮೊರೆ ಹೋಗಿದ್ರು, ಈಗ ಕೋರ್ಟಿಂದಲೇ ಛೀಮಾರಿಯನ್ನ ಹಾಕಿಸ್ಕೊಂಡಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಜನ ಸಿನಿಮಾ ನೋಡ್ತಾರೆ, ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ ಅನ್ನೋ ಆಟಿಟ್ಯೂಡ್ ಅಲ್ಲಿ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕ್ಷಮೆ ಕೇಳಲ್ಲ ಅಂತ ಹೇಳಿದಕ್ಕೆ ಕೋರ್ಟ್ ಸರಿಯಾಗಿ ಛೀಮಾರಿ ಹಾಕ್ತಾ ಇದೆಯಾ ಈಗ?
ಖಂಡಿತವಾಗ್ಲೂ ಶರ್ಮಿತಾ, ನಿಜಕ್ಕೂ ಕೂಡ ಇದು ಸಂತಸದ ವಿಚಾರ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನ್ಯಾಯಮೂರ್ತಿಗಳು ಏನು ಈ ನಾಗಪ್ರಸನ್ನ ಏನಿದ್ದಾರೆ ಅವರು ಕೂಡ ಇದೇ ಹೇಳ್ತಾ ಇರ್ತಕ್ಕಂಥ ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಕಮಲ್ ಹೇಳಿಕೆ ನೀಡಿದ್ರು. ಆದ್ರೆ ಅವರು ಕ್ಷಮೆ ಕೇಳಿದ್ರೆ ಮಾತ್ರ ಅರ್ಜಿ ಪರಿಗಣಿಸ್ತೇವೆ ಅಂತ ಕೂಡ ಹೇಳ್ತಿದ್ರು. ಯಾಕೆ ಅಂತ ಹೇಳಿದ್ರೆ ಕಮಲ್ ಹಾಸನ್ ಇರ್ಲಿ ಯಾರೇ ಇರ್ಲಿ ನೆಲ ಜನ ವಿಚಾರದಲ್ಲಿ ರಾಜಿ ಇಲ್ಲ, ನ್ಯಾಯಮೂರ್ತಿ ಜನ ಭಾವನೆಯನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ ರಾಜ್ಯದಲ್ಲಿ ಭಾಷೆ ಮುಖ್ಯವಾದದ್ದು, ಯಾವುದೇ ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತಂದ್ರೆ ಹೇಗೆ ಅಂತ ಹೇಳಿ ನ್ಯಾಯಮೂರ್ತಿಯವರು ಕೂಡ ಪ್ರಶ್ನೆ ಹಾಕಿದ್ರು. ಮೊದಲು ಅವ್ರು ಕ್ಷಮೆ ಕೇಳಿಲ್ಲ, ಆಮೇಲೆ ಅರ್ಜಿ ಪರಿಗಣಿಸುತ್ತೇವೆ. ಈ ಹಿಂದೆ ಕೂಡ ಏನೊಂದು ರಾಜಗೋಪಾಲ್ ಹೇಳಿಕೆಯನ್ನ ನೀಡಿದ್ರು, ಆ ಬಳಿಕ ಕ್ಷಮೆ ಕೇಳಿದ್ರು ಅನ್ನೋ ರೀತಿಯಲ್ಲಿ ಎಕ್ಸಾಂಪಲ್ಸ್ ನ ಕೊಡ್ತಾ ಇರ್ತಕ್ಕಂಥ. ಸದ್ಯಕ್ಕೆ ಈಗಾಗಲೇ ನ್ಯಾಯಮೂರ್ತಿಯವರು ಹೇಳೋ ಪ್ರಕಾರ ಮೊದಲು ರಾಜ್ಯಕ್ಕೆ ಇಂಪಾರ್ಟೆಂಟ್ ಅನ್ನ ಕೊಡಬೇಕು, ಜೊತೆಗೆ ಭಾಷೆಗೆ ಇಂಪಾರ್ಟೆಂಟ್ ಅನ್ನ ಕೊಡಬೇಕು, ಅದಾದ್ಮೇಲೆ ಪರಿಗಣಿಸುತ್ತೇವೆ. ಆದ್ರೆ ಹೇಳಿಕೆಗಳ ಮೇಲೆ ಹೇಳಿಕೆಗಳು ನೀಡುವಂತೆ, ಯಾಕೆಂತ ಹೇಳಿದ್ರೆ ನಾಳೆ ಪಿಕ್ಚರ್ ಬಿಡುಗಡೆ ಆಗಿರೋದ್ರಿಂದ ಇವತ್ತು ಅರ್ಜಿನ ಸಲ್ಲಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಇನ್ನೂ ಕೂಡ ನ್ಯಾಯಾಧೀಶ ಅಂದ್ರೆ ನ್ಯಾಯಾಲಯದಲ್ಲಿ ವಾದ ವಿವಾದಗಳು ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸರ್ಕಾರದ ಪರ ಅಂದ್ರೆ ಥಿಯೇಟರ್ಸ್ ಓನರ್ಸ್ ಅಸೋಸಿಯೇಷನ್ ಪರ ಏನು ವಕೀಲರಿದ್ದಾರೆ ಅವರು ನಾಳೆಗೆ ವಿಚಾರಣೆಯನ್ನ ಕೊಡಿ ಅಂತ ಕೂಡ ಕೇಳಿದ್ರು. ಆದ್ರೆ ಇಲ್ಲ, ಇವತ್ತೇ ವಿಚಾರಣೆಯನ್ನ ಮಾಡ್ತೇವೆ ಅಂತ ಹೇಳಿ ಒಂದು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ವಿಚಾರಣೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ಸದ್ಯಕ್ಕೆ ಶರ್ಮಿತಾ.
ಫೈನ್. ಅಂದ್ರೆ ಈಗ ಖುದ್ದಾಗಿ ಕಮಲ್ ಹಾಸನ್ ಕ್ಷಮೆ ಕೇಳೋ ತನಕ ಅರ್ಜಿ ವಿಚಾರಣೆ ಎಲ್ಲ ಮುಂದಿನ ಮಾತು ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿಗಳು. ಇದಕ್ಕೆ ಡೆಡ್ ಲೈನ್ ಕೊಟ್ಟಿದ್ದಾರೆ, ಯಾಕಂದ್ರೆ ಸಿನಿಮಾ ರಿಲೀಸ್ಗೂ ಮುಂಚಿತವಾಗಿ ಅವ್ರೇನ ಸಾರಿ ಕೇಳಿದ್ರೆ ಇಲ್ಲಿ ರಿಲೀಸ್ ಮಾಡಕ್ ಅವಕಾಶ ಸಿಗುತ್ತೆ.
ಖಂಡಿತವಾಗ್ಲೂ ಒಂದು ವೇಳೆ ಕಮಲ್ ಹಾಸನ್ ಏನಾದ್ರು ಇವತ್ತೇ ಕ್ಷಮೆ ಕೇಳಿದ್ರೆ ಇವತ್ತೇ ಒಂದು ಎಲ್ಲದಕ್ಕೂ ಕೂಡ ಡೆಡ್ ಲೈನ್ ರೀತಿಯಲ್ಲಿ ನಾಳೆ ಫಿಲಂ ಕೂಡ ರಿಲೀಸ್ ಆಗುವಂತ ಸಾಧ್ಯತೆಗಳಿರ್ತಕ್ಕಂಥದ್ದು. ಸದ್ಯಕ್ಕೆ ವಾದ ವಿವಾದ ನಡೀತಾನೆ ಇರ್ತಕ್ಕಂಥದ್ದು. ಇನ್ನ ಇದೇ ವಿಚಾರವಾಗಿ ಸಾಕಷ್ಟು ಒಂದು ಎಕ್ಸಾಂಪಲ್ಸ್ ಗಳನ್ನು ಕೂಡ ಕೊಡ್ತಾ ಇರ್ತಕ್ಕಂಥ, ಈ ಹಿಂದೆ ನಡೆದಂತ ಘಟನೆಗಳ ಬಗ್ಗೆ ಯಾರ್ಯಾರು ಕ್ಷಮೆ ಯಾಚಿದ್ರು ಅನ್ನೋ ರೀತಿಯಲ್ಲಿ ಕೂಡ ವಾದವನ್ನ ಮಂಡನೆ ಮಾಡ್ತಾ ಇರೋದು. ಇದ್ರ ಬಗ್ಗೆ ಕೂಡ ನ್ಯಾಯಮೂರ್ತಿಯವರು ಕೂಲಂಕುಷವಾಗಿ ಪರಿಗಣಿಸ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕಮಲ್ ಹಾಸನ್ ಕ್ಷಮೆಯನ್ನ ಯಾಚನೆ ಮಾಡ್ಲೇಬೇಕು ಅನ್ನೋ ರೀತಿಯಲ್ಲಿ ಈ ಒಂದು ಪ್ರಕರಣ ಗೊತ್ತಾಗ್ತಾ ಇರ್ತಕ್ಕಂಥ. ಹೈಕೋರ್ಟ್ ನಲ್ಲಿ ಸಾಕಷ್ಟು ಜನ ನಾಗಪ್ರಸನ್ನ ಅವರು ಏನು ಅಂದ್ರೆ ನ್ಯಾಯಾಧೀಶರ ಮುಂದೆ ಏನು ಲಾಯರ್ಸ್ಗಳು ವಾದ ವಿವಾದನೆಲ್ಲ ಮಾಲ್ಸಿ ಅಂದ್ರೆ ಆಲಿಸಿ, ಜೊತೆಗೆ ನ್ಯಾಯಮೂರ್ತಿಗಳು ಯಾವ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಡ್ತಾರೆ ಅಥವಾ ಪರಿಗಣನೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಕುತೂಹಲದಿಂದ ಕೂಡ ಎಲ್ಲರೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು ಸದ್ಯಕ್ಕೆ ಶರ್ಮಿತಾ.
ಫೈನ್, ಈಗ ಅರ್ಜಿ ವಿಚಾರಣೆ ಏನ್ ನಡೀತಾ ಇತ್ತು, ಈಗ ಪರವಾಗಿ ಅಂದ್ರೆ ಸಿನಿಮಾ ಟೀಮ್ ಪರವಾಗಿ ಏನು ವಾದ ಮಾಡ್ತಾ ಇದ್ರು, ಅವರು ಸಾರಿ ಕೇಳಬೇಕು ಅಂತ ಜಡ್ಜ್ ಹೇಳಿದಾಗ ಏನು ಆನ್ಸರ್ ಮಾಡಿದ್ದಾರೆ ಅಡ್ವೊಕೇಟ್?
ಸದ್ಯಕ್ಕೆ kamal haasan, ಯಾಕೆಂತ ಹೇಳಿದ್ರೆ kamal haasan ಅವರು ಒಂದು ಒಬ್ಬ ವ್ಯಕ್ತಿ ಅಲ್ಲ, ಯಾಕೆಂತ ಹೇಳಿದ್ರೆ ಪಬ್ಲಿಕ್ ರೀತಿಯಲ್ಲಿ ಸಾಕಷ್ಟು ಜನಕ್ಕೆ ಇವರನ್ನ ನೋಡಿ ಫಾಲೋವರ್ಸ್ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಒಬ್ಬ ಮನಸ್ಥಿತಿಯಿಂದ ಬೇರೆಯವರು ಕೂಡ ಇದನ್ನ ಫಾಲೋ ಮಾಡುವಂಥದ್ದು ಬೇಡ. ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ತಿದ್ದು ನಡ್ಕೊಬೇಕು, ಮತ್ತೆ ನಾಲೆಜ್ ಇಲ್ಲದೆ ಈ ರೀತಿ ಮಾತಾಡೋದು ಅಂತ ಅಂತ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ kamal haasan ಕ್ಷಮೆ ಕೇಳಿ ಅನ್ನೋ ರೀತಿಯಲ್ಲಿ ಜಡ್ಜ್ ಹೇಳ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಹೇಳಿಕೆಯನ್ನು ಕೂಡ ನೀಡಬಾರ್ದು, ಜಡ್ಜ್ ಹೇಳೋ ಪ್ರಕಾರ ಈ ರೀತಿ ಹೇಳಿಕೆಯನ್ನ ನೀಡಬಾರ್ದು ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇನ್ನು kamal haasan ಮಾತನಾಡಿರೋ ವಿಡಿಯೋ ಕೂಡ ನಡೀತಿರೋ ಅಂದ್ರೆ ನೋಡ್ತಿರೋ ನ್ಯಾಯಮೂರ್ತಿಗಳು ಕೋರ್ಟ್ನಲ್ಲಿ ಸ್ವತಃ ನ್ಯಾಯಮೂರ್ತಿಗಳೇ kamal haasan ಮಾತನಾಡಿರ್ತಕ್ಕಂಥ ವಿಡಿಯೋಗಳನ್ನ ನೋಡ್ತಾ ಇರ್ತಕ್ಕಂಥದ್ದು. ಮತ್ತೆ ಸಿನಿಮಾ ನೋಡೋದಕ್ಕೆ ಎಲ್ಲರೂ ಹಕ್ಕಿದೆ, ಈಗೀಗ ಭದ್ರತೆ ಕೇಳ್ತಿದ್ದೇವೆ ಅನ್ನೋ ರೀತಿಯಲ್ಲಿ ಧ್ಯಾನ್ ಚಿನ್ನಪ್ಪ ಅವರು ಕೂಡ ವಾದವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಕೋರ್ಟ್ ಆದೇಶ ಯಾವ ರೀತಿ ಮಾಡುತ್ತೆ, ಭದ್ರತೆ ಬೇಕಾ ಬೇಡವಾ, ಅದಕ್ಕೂ ಮೊದಲು ಕ್ಷಮೆ ಕೇಳಲಿ ಅಂತ ಕೂಡ ಜಡ್ಜ್ ಹೇಳ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಇತಿಹಾಸಕಾರರ ದಾಖಲೆ ಸಮೇತ ಕೇಳಿದ್ರೆ ಏನೊಂದು ಚರ್ಚೆ ವಿಷಯ ಆದ್ರೆ ಖಂಡಿತವಾಗ್ಲೂ ನ್ಯಾಯಮೂರ್ತಿಗಳು ಹೇಳೋ ಪ್ರಕಾರ ಕೆಲವು ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ಆದ್ಮೇಲೆ ನಾವು ಪರಿಗಣಿಸ್ತೇವೆ, ಕ್ಷಮೆ ಕೇಳದೆ ಹೊರತು ಹಿಂಪಡೆಯಲು ಸಾಧ್ಯವಿಲ್ಲ ಅಂತ ಹೇಳಿ ಜಡ್ಜ್ ಕಡಾಖಂಡಿತವಾಗಿ ಹೇಳಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆಗೆ ಜನರು ಅಂದ್ರೆ ಸಾಕಷ್ಟು ಜನ ಏನೊಂದು ನ್ಯಾಯಮೂರ್ತಿಗಳನ್ನ ಏನ್ ಹೇಳ್ತಾರೆ ಅಂತ ಕಾದ್ ನೋಡ್ತಾರೆ, ಎಲ್ಲರಿಗೂ ಕೂಡ ಸಂತಸ ವ್ಯಕ್ತಪಡಿಸ್ತಾರೆ. ಯಾಕಂತಂದ್ರೆ ರಾಜ್ಯ ಭಾಷೆ ಜಲ ಅಂತ ಬಂದ್ರೆ ಖಂಡಿತವಾಗ್ಲೂ ಇದನ್ನ ನ್ಯಾಯಮೂರ್ತಿಗಳು ಸ್ವತಃ ಸ್ವಾಗತ ಮಾಡಿಕೊಂಡು ಆ ಕ್ಷಮೆಯನ್ನು ಯಾಚಿಸಿದ್ರೆ ಮುಂದಿನ ಅರ್ಜಿಯನ್ನ ಪರಿಗಣಿಸ್ತೇವೆ ಅನ್ನೋ ರೀತಿಯಲ್ಲಿ ಕೂಲಂಕುಷವಾಗಿ ಏನೊಂದು ಅರ್ಜಿದಾರ ಪರವಾಗಿ ವಕೀಲರಿಗೆ ಸೂಚನೆ ನೀಡಿರ್ತಕ್ಕಂಥದ್ದು ಶರ್ಮಿತಾ.